ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಶ್ರೀಮತಿ ಸೌಮ್ಯ ರೆಡ್ಡಿ ಅವರು ಜಯನಗರ ವಿಧಾನಸಭಾ ಕ್ಷೇತ್ರದಿಂದ ಬಿಟಿಎಂ ವಿಧಾನಸಭಾ ಕ್ಷೇತ್ರದವರೆಗೂ ರೋಡ್ ಶೋ ಮುಖಾಂತರ ಮತಯಾಚನೆಯನ್ನು ಮಾಡಿದರು. ಈ ರೋಡ್ ಶೋನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಮತ್ತು ಸಾರಿಗೆ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಹಾಗೂ ಮಾಜಿ ವಿರೋಧ ಪಕ್ಷದ ನಾಯಕರಾದ ಎನ್ ನಾಗರಾಜು ಅವರು ಜೊತೆಗೂಡಿ ಕಾಂಗ್ರೆಸ್ ಅಭ್ಯರ್ಥಿಯಾದ ಸೌಮ್ಯ ರೆಡ್ಡಿ ಅವರ ಪರವಾಗಿ ಮತಯಾಚನೆಯನ್ನು ಮಾಡಿದರು. ಬೈರಸಂದ್ರ ವಾರ್ಡ್ನ ಎಲ್ಲ ಬೀದಿಗಳಲ್ಲಿ ಸಂಚರಿಸಿ ತಮ್ಮ ಮತವನ್ನು ಕಾಂಗ್ರೆಸ್ಗೆ ನೀಡಬೇಕೆಂದು ಜನರಲ್ಲಿ ಪ್ರಾರ್ಥಿಸಿದರು. ಯುವ ಮುಖಂಡರಾದ ಸುವರು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಮಾಲಾರ್ಪಣೆಯನ್ನು ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಮತ್ತು ನಾಗರಿಕರು ಸೇರಿ ಜೈಕಾರವನ್ನು ಕೂಗಿದರು.
ಯುವ ನಿಧಿ ಯುವಕರಿಗೆ, ಕೆಲಸ ಇಲ್ಲದೆ ಇರ್ತಕ್ಕಂಥ ಗ್ರಾಜ್ಯುಯೇಟ್ಗಳಿಗೆ 2 ವರ್ಷದವರೆಗೆ ತಿಂಗಳಿಗೆ 3,000 ರೂಪಾಯಿ ಕೊಡ್ತಾ ಇದ್ದೀವಿ. ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ರೂಪಾಯಿ ಕೊಡ್ತೀವಿ. ಇದು ನಿರುದ್ಯೋಗ ಭತ್ಯೆ ಅಂತಕ್ಕಂಥ ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದೀವಿ. 5 ಗ್ಯಾರಂಟಿಗಳನ್ನು ಕೂಡ ನಾವು ಅಧಿಕಾರಕ್ಕೆ ಬಂದ 8 ತಿಂಗಳಲ್ಲಿ ಜಾರಿ ಮಾಡಿದ್ದೀವಿ. ನಾವು ನುಡಿದಂತೆ ನಡೆದಿದ್ದೀವೋ ಇಲ್ಲ?
ಮುಖ್ಯಮಂತ್ರಿಗಳು ನಿನ್ನೆ ಕೂಡ ಬಂದಿದ್ದರು. ನಿನ್ನೆ ಬೊಮ್ಮನಹಳ್ಳಿ ಮತ್ತು ಪದ್ಮನಾಭ ನಗರ, ಇವತ್ತು ಜಯನಗರ, ಚಿಕ್ಕಪೇಟೆ ಮತ್ತು BTM ಮೂರು ಕ್ಷೇತ್ರದಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಇವತ್ತು ಕವರ್ ಮಾಡ್ತಾರೆ. ಮತ್ತು ಶಿವಕುಮಾರ್ ಅವರು ಕೂಡ ಬರ್ತಾರೆ. ಮುಂದಕ್ಕೆ ಇನ್ನು ನೋಡೋಣ, ಖರ್ಗೆ ಅವರು ಇನ್ನು ಯಾರಾದರೂ ಮುಖಂಡರೆಲ್ಲ ಬರ್ಬೋದು. ಚುನಾವಣೆ ಚೆನ್ನಾಗಿ ನಡೀತಾ ಇದೆ. ಈ ಬಾರಿ 100ಕ್ಕೆ 100 ಭಾಗ ಕಾಂಗ್ರೆಸ್ ಅಭ್ಯರ್ಥಿನ ಗೆಲ್ಲಿಸ್ಕೊಂಡು, ಭಾಳ ವರ್ಷದಿಂದ 35 ವರ್ಷದಿಂದ ಇಲ್ಲಿ ಕಾಂಗ್ರೆಸ್ ಗೆದ್ದಿರಲಿಲ್ಲ. ಅದನ್ನು
ತಮಟೆ ಶಬ್ದನ ನಿಲ್ಲಿಸ್ಬೇಕು.
ಅಳಿಸುವಂಥ ಕೆಲಸವನ್ನ
ತಮಟೆ ಹೊಡೆಯೋರು ನಿಲ್ಸ್ರಿ.
ನಾವು ಮಾಡಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಲೋಕಸಭೆ ಕಳಿಸುವಂತ
ತಮಟೆ, ದಯವಿಟ್ಟು ಟಮಟೆ ಹೊಡೆಯೋದನ್ನ ನಿಲ್ಸಿ.
ಕೆಲಸ ಈ ಭಾಗದ ಜನರ ಮೇಲಿದೆ.
ಈಗ ಎಲ್ಲ ನಾಯಕರುಗಳು ಭಾಷಣ ಶುರು ಮಾಡ್ತಾರೆ.
ನಮ್ಮ ರಾಜ್ಯದಲ್ಲಿ 28 ಕ್ಷೇತ್ರಗಳಲ್ಲಿ 25 ಕ್ಷೇತ್ರಗಳಲ್ಲಿ ಬಿಜೆಪಿಯವರಿದ್ದಾರೆ.
ಇನ್ನ ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಇನ್ನೇನು ಕೆಲವೇ ನಿಮಿಷದಲ್ಲಿ ಆಗಮಿಸಲಿದ್ದಾರೆ.
ನಮ್ಮ ರಾಜ್ಯಕ್ಕೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಈ ಲೋಕಸಭಾ ಸದಸ್ಯರು 25 ಜನನು ಯಾರು ಕೂಡ ಪಾರ್ಲಿಮೆಂಟಲ್ಲಿ ನಮ್ಮ ರಾಜ್ಯದ ಪರವಾಗಿ ಸಮಸ್ಯೆಗಳನ್ನ ಪ್ರಧಾನಮಂತ್ರಿಗಳ ಗಮನಕ್ಕೆ ತರೋದಿಲ್ಲ.
ತಾವೆಲ್ಲರೂ ಇವತ್ತು ಸಮಸ್ತ ನಾಗರಿಕರು ಜಯನಗರದಲ್ಲಿ ಬಂದು ಇವತ್ತು ಇಲ್ಲಿ ಸೇರಿದ್ದೀರಾ. ನಮ್ಮ ಒಕ್ಕೂಟ ಜನ ಮತ್ತು ಎಲ್ಲರೂ ಬಂದಿದ್ದೀರಾ.
ಉದಾಹರಣೆಗೆ 26 ತಾಲೂಕು 236 ತಾಲೂಕಲ್ಲಿ 223 ತಾಲೂಕು ಬರ ಅಂತ ಘೋಷಣೆ ಆಗಿದ್ರು ಕೂಡ ಇವ್ರು ಯಾರು ಬಾಯ್ ಬಿಡೋಲ್ಲ.
ಸನ್ಮಾನ್ಯ ನಮ್ಮ ಅಭ್ಯರ್ಥಿಗಳಾದಂತ ಸೋಮರೆಡ್ಡಿ ಅವರು ಆಗಮಿಸಿದ್ದಾರೆ. ಎಲ್ಲರ ಹತ್ರ ಒಂದು ಓಡಾಡ್ತಾ ಇದ್ದಾರೆ.
ಅವರಿಗೆ ಬಿಜೆಪಿ ಪಕ್ಷ ಹಿತಾಸಕ್ತಿನೇ ಮುಖ್ಯನೇ ಹೊರತು ರಾಜ್ಯದ ಜನರ ಹಿತಾಸಕ್ತಿ ಮುಖ್ಯ ಅಲ್ಲ.
ಅದೇ ರೀತಿ ಸನ್ಮಾನ್ಯ ಜನಪ್ರಿಯ ಸಚಿವರಾದಂತ ರಾಮಲಿಂಗಾರೆಡ್ಡಿ ಅವರು ಬಂದಿದ್ದಾರೆ.
ಇವ್ರಿಗೇನಾಗಿದೆ, ಇವ್ರು ಯಾರಿಗೂ ಓಟ್ ಕೇಳೋಕ್ ಮುಖ ಇಲ್ಲ ಬಿಜೆಪಿ ಅವರಿಗೆ.
ಅನೇಕ
ಅದಕ್ಕೆ ಮೋದಿ ಕೊಡಿ ಮೋದಿ ಕೊಡಿ ಅಂತಾರೆ. ಏನ್ ಮೋದಿ ಅವ್ರು ಏನ್ ಮಾಡಿದ್ದಾರೆ? 15 ಲಕ್ಷ 10 ವರ್ಷ ಆಯಿತು ಎಲ್ಲರ ಅಕೌಂಟ್ಗೆ ಹಾಕ್ತೀವಿ ಅಂತ, ವಿದೇಶದಲ್ಲಿರ್ತಕ್ಕಂಥ ಕಪ್ಪಣ ತರ್ತೀವಿ ಅಂತ ಹೇಳಿದ್ರು, ಬುಲೆಟ್ ಟ್ರೈನ್ಗಳು ಹಾಕ್ತೀವಿ ಅಂತ ಹೇಳಿದ್ರು, ಗಣಿಗಳನ್ನು ಮಾಡ್ತಾ ಇದ್ದಾರೆ, ಬಂದರುಗಳನ್ನು ಮಾಡ್ತಾ ಇದ್ದಾರೆ, ಏರ್ಪೋರ್ಟ್ಗಳು ಮಾಡ್ತಾ ಇದ್ದಾರೆ, ಪಬ್ಲಿಕ್ ಸೆಕ್ಟರ್ಸ್ ಎಲ್ಲ ಮಾಡ್ತಾ ಇದ್ದಾರೆ, ಮತ್ತೆ ನ್ಯಾಷನಲ್ ಹೈವೇಸ್ ಮಾಡ್ತಾ ಇದ್ದಾರೆ, ಪ್ರೈವೇಟ್ನವ್ರು ಕೊಡ್ತಾ ಇದ್ದಾರೆ. ಇದು ಪವರ್ ಟ್ರಾನ್ಸ್ಮಿಷನ್ನು ಸಾವಿರಾರು ಕಿಲೋಮೀಟರ್ ಅಷ್ಟು ಬೇರೆಯವ್ರಿಗೆಲ್ಲ ಕೊಡ್ತಾ ಇದ್ದಾರೆ. ಮಾರಿರೋದು ಬಿಟ್ಟರೆ ಇವ್ರ ಸಾಧನೆ ಏನೂ ಇಲ್ಲ. ಅದರಿಂದ ಮೋದಿಯವರು ಅಷ್ಟೇ ನಮ್ಮ ರಾಜ್ಯಕ್ಕೆ 25 ಸ್ಥಾನಗಳನ್ನು ಈ ಭಾಗದಿಂದ ಗೆಲ್ಲಿಸ್ಕೊಟ್ರು ಕೂಡ ನಮ್ಮ ರಾಜ್ಯಕ್ಕೆ ಅವರ ಕೊಡುಗೆ 0. ನಮ್ಮ ರೈತರ ಹಿತಾಸಕ್ತಿಗೂ ಅವರಿಗೆ ಕಾಳಜಿ ಇಲ್ಲ. ಕಾಳಜಿ ಇದ್ದಿದ್ರೆ ಇಷ್ಟೊತ್ತಿಗೆ ಬರಗಾಲಕ್ಕೆ ಪರಿಹಾರ ಕೊಡಬೇಕಾಗಿತ್ತು.
ದಯವಿಟ್ಟು ಸ್ವಲ್ಪ ಹೊತ್ತು ತಮಟೆ ಹೊಡೆಯೋದನ್ನ ನಿಲ್ಲಿಸ್ಬೇಕಂತ ವಿನಂತಿ ಮಾಡ್ಕೊಳ್ತೇವೆ.
ನಮ್ಮ ರಾಜ್ಯದ 4.5 ಲಕ್ಷ ಕೋಟಿ ಕೇಂದ್ರಕ್ಕೆ ಹೋಗುತ್ತೆ ಟ್ಯಾಕ್ಸ್ಗಳ ಮುಖಾಂತರ.
ತಮಟೆ ಹೊಡೆಯೋದು ನಿಲ್ಲಿಸಿ.
ಆದ್ರೆ ಕೊಡ್ತಾ ಇರ್ತಕ್ಕಂಥ ನಮಗೆ ಬರೀ 50,000 ಕೋಟಿ. ಇದನ್ನು ಯಾರೂ ಪ್ರಶ್ನೆ ಮಾಡಲ್ಲ ನಮ್ಮ ರಾಜ್ಯದ ಬಿಜೆಪಿ ನಾಯಕರುಗಳು. ರಾಜ್ಯದ ಜನತೆಗೆ ಅನ್ಯಾಯ ಆದರೂ ಪರವಾಗಿಲ್ಲ, ಇವರಂತೂ ಮಾತಾಡೋದಿಲ್ಲ. ಅದರಿಂದ 28ಕ್ಕೆ 28 ಕ್ಷೇತ್ರದಲ್ಲೂ ಕೂಡ ಬಿಜೆಪಿಗೆ ಠೇವಣಿ ಕಳಿಬೇಕು ಜನ.
ಜನಪ್ರಿಯ ಮಂತ್ರಿಗಳಾದಂತ
ಆವಾಗ ಬಿಜೆಪಿ ಪಕ್ಷಕ್ಕೆ ಬುದ್ಧಿ ಬರುತ್ತೆ, ಕೇಂದ್ರ ಸರ್ಕಾರಕ್ಕೆ ಬುದ್ಧಿ ಬರುತ್ತೆ.
ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಆಗಮಿಸಿದ್ದಾರೆ.
ಪಾರ್ಲಿಮೆಂಟಲ್ಲಿ ಹೋಗಿ ರಾಜ್ಯದ ಪರವಾಗಿ ಮಾತಾಡೋವಂಥವ್ರು ಪಾರ್ಲಿಮೆಂಟ್ಗೆ ಹೋಗ್ಬೇಕು. ಸುಮ್ಮನೆ ಹೋಗಿ ಅಲ್ಲಿ ನರೇಂದ್ರ ಮೋದಿಯವ್ರನ್ನ ಹೋಗಿ ನಮಸ್ಕಾರ ಹಾಕ್ಕೊಂಡು ರಾಜ್ಯದ ಕಷ್ಟ ಸುಖಗಳಿಗೆ, ಜನರ ಕಷ್ಟ ಸುಖಗಳಿಗೆ ಭಾಗಿಯಾಗದೇ ಇದ್ರೆ ಏನು ಪ್ರಯೋಜನ? ಆದ್ದರಿಂದ ಬೆಂಗಳೂರು ದಕ್ಷಿಣನೇ ಅಲ್ಲ, ರಾಜ್ಯದ ಎಲ್ಲ ಭಾಗದಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಅಂತ ನಾನು ಮನವಿ ಮಾಡ್ತೀನಿ.